ಎಂತ ಉಪ್ಪರ
ಏ ಅದು ನಂಚ್ಕೊಂಡಿ
ಅಲ್ಲ, ಸಮಸ್ಯೆ ಅಲ್ಲ, ನಂದೇ ಅಲ್ಲ, ನಂದೇ ಅಲ್ಲ, ಅದಕ್ಕೆ ನೀವು ನೋಡಿ.
ಬಡವನೊಡಗೂಡಿ ನಡೆದರುದಿರಲಾಗ.
ನಮಸ್ಕಾರ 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 ನಮಸ್ಕಾರ.
ನಮಃ. ನಮೋ ಸಾಕು.
ಅಂತ ಅವ್ರು ಹೊಡಿತೇನೆ ಅವರಿಗೆ.
ಹಾಗಲ್ಲ, ಬಹಳ ಜನ ಇದ್ರ ದೂರ ಜನ ಕೇಳುದಿಲ್ಲಲ್ಲ, ಅದಕ್ಕೆ ಒಂದು ಗಟ್ಟಿ ಕೊಡುದು.
ಹಾಗೆ
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಗೆ ನಮಸ್ಕಾರ.
ಹಾಗೆ ಹಾಗೆ
ನಮೋ ನಮಃ.
ನಿಮ್ ಕಾಲಿಗೆಲ್ಲ ನೀರು ಬಂತ?
ಎಂತ ರೋಗ ಉಂಟ ನಮ್ಗೆ?
ಅದು ಕಾಲು ಊದ್ಕೊಳ್ಳುದಾ?
ಮತ್ತೆ
ಆ ಕೇಳಿದಲ್ಲ, ಕಾಲಿ ನೀರು ಬಂತ ಕೇಳಿದ್ರೆ ಕಾಲು ತೊಳೆದಕ್ಕೆ ನೀರು ಬಂತ?
ವ್ಯವಸ್ಥೆ ಆಗಿದೆ.
ಬಾರ್ದ ಇದ್ರೆ ಓನ್ಲಿ ಹಂಡೆ ಉಂಟು, ಹಂಡೆಲಿ ನೀರುಂಟು, ತಂಬಿಗೆ ಉಂಟು, ತಂಬಿಗೆ ಹಿಡ್ಕೊಂಡು ಆ ಬದಿಗೆಲ್ಲ ಹೋಗಿ.
ಏ
ಅದು ಯಾಕೆ?
ತೆಗಿನ ಅಂದ್ರೆ ತೆಂಗಿನ ಕಟ್ಟೆ ಉಂಟಲ್ಲ, ಎಲ್ಲೇ ತೊಳೆದ್ರಿ ಅಂತ, ಎಲ್ಲ ಕಡೆ ಬೇಡ ಅಂತ.
ಹಾಗೆ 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 ಹಾಗೆ.
ಹಾ, ಎಲ್ಲ ವ್ಯವಸ್ಥೆ ಐತಲ್ಲ, ನೀವು ದಾಕ್ಷಿಣ್ಯ ಬೇಡ, ಕುಡಿಲಿಕ್ಕೆ ತಿನ್ಲಿಕ್ಕೆ ಏನ್ ಬೇಕಾದ್ರೂ ಉಂಟು. ಹಾ, ಎಲ್ಲ ಕೇಳಿ ಪಡೆಯಿರಿ.
ಆಯ್ತಾಯ್ತು.
ಹಾ, ಆಯ್ತಲ್ಲ, ಸರಿ.
ಅಂಗಳಕ್ಕೆ ಹಸೆ ಇಲ್ಲ, ಮುಂದೆ ದೀವಿಗೆ ಇಲ್ಲ, ಬನಿರೆಂಬ ಮಾತು ಮೊದಲಿಲ್ಲ, ಬನಿರೆಂಬ ಮಾತು ಮೊದಲಿಲ್ಲ ಬೀಯಗ್ರೆ ಇದೆಂತ ಮದುವೆಯೋ ನಾ ಕಾಣೆ.
ದೂತ ಹೋಯ್ತು ಮರ್ಯಾದೆ ಹೋಯ್ತು.
ಪೂರಾ ಪೂರಾ ಹೋಯ್ತ.
ಹ
ನಾ ಹೇಳಿದೆ ಒಬ್ಬರು ಹೆಂಗಸ್ರ ಬೇಕಂತ ಹೇಳಿದೆ.
ನಿನ್ನ ಮೇಲೆ ವಿಶ್ವಾಸ ಇಟ್ಟು ಬಂದಲ್ಲೋ ಅದಲ್ಲ, ಮರ್ಯಾದೆ ಹೋಗುದಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ಯಲ್ಲ ಎಂತ?
ನಾ ಹೆಂಗಸ ಮತ್ತೆ ಒಂದ್ ಕೆಲಸ ಮಾಡುವ, ನಮ್ಮ ಬಾವನ ಹೆಣ್ಣು ವೇಷ ಮಾಡಿಸುವ.
ಅಯ್ಯೋ,
ಅದಾಗ್ಲಿಕ್ಕೆ ಎಂತ ಮಾಡುದು ಈಗ?
ಏ ಹೌದು, ಬಿಡಬಾರ್ದು.
ನಿಮ್ಮ ಮರ್ಯಾದೆ, ನಿಮ್ಮ ಮರ್ಯಾದೆ ನಾ ಬಿಡ್ತನಾ? ನೋಡ್ತಾ ಇರಿ ಈಗ ಎಂತ ಮಾಡುದು ಮರ್ಯಾದೆ ಈಗ.
ತಕೋ
ಸರ್ ಅದು ಮಾಡುವ ಈಗ, ತಡೀರಿ.
ಮೀಸೆ. ಹಾ ಇಲ್ಲ ಇಲ್ಲ ಇಲ್ಲ, ತೆಗೆದ್ರೆ ಮಾತ್ರ
ಕಾಕ, ಮೀಸೆ ಕಾಣ್ತಾ ಉಂಟಾ? ಮೀಸೆ ಕಾಣ್ತಾ ಉಂಟಾ? ಮೀಸೆ ಕಾಣ್ತಾ ಉಂಟಾ?
ಈಗ ಕಣ್ ಸಾಯ್ತದೆ. ಹೌದು, ಈಗಿಲ್ಲ.
ಈಗ ಇಲ್ಲಲ್ಲ, ಈಗ ಕಾಣ್ತದಲ್ಲ?
ಹೋಗ.
ಅಂದಣಕ್ಕೆ ಹಸೆ ಉಂಟು, ಮುಂದೆ ಜೀವಿಗೆ ಉಂಟು, ಬಂದಿರೆಂಬ ಮಾತು ಮೊದಲುಂಟು, ಬಂದಿರೆಂಬ ಮಾತು ಮೊದಲುಂಟು, ಬೀಯಗರೆ ನೀವೊಬ್ರೇ ಒಳಗ್ ಬನ್ನಿ. ನಾ ಬಿಡುತ್ತಾ? ಹಾ, ನೋಡಿ ಬಿಡುವ.
ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟೆಲ್ಲ ನೊಂದ ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು ಲಿಂಬೆಹಣ್ಣು ಕೊಡುವವರು ಇಲ್ಯಾರು ನಾ ಕಾಣೆ.
ಜೋರ್ ಹಾಡಿ ಕರೀತ್ಲಲ್ಲ.
ಅವಳು ಹಾಡಿ ಕರೀತ್ಲ ಮಾರ, ನಂಗೆ ಪುರ್ಸೊತ್ತಿಲ್ಲಲ್ಲ ಸಾಯೋದೀಗ. ನಾವು ಎಂತ ಹಾಳು ಮಾರ, ಈಗ ಆಚಾರ ಮಾರ, ಈಗ ಒಟ್ಟು ಯಾರಿಗೆ ಬೇಕು ಮಾರ, ನಾನೊಂದು ಬ್ಯಾಡ ಸರಿ ನೋಡು. ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟಲ್ಲ ನೊಂದು ಹಾವು.
ಎಲ್ಲ ಹಾವು ಎಲ್ಲುಂಟು?
ಆ ಬರೋದಿಲ್ಲ, ಆಗಲ್ಲ.
ಯಾವದ ಬೆಟ್ಟಲ್ಲ ನೊಂದಾವು.
ಆ ಅದೇ ಅದೇ ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟಲ್ಲ ನೊಂದಾವೋ, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಬೆಟ್ಟಿಗೆ ಎಣ್ಣೆ ಬಿಸಿನೀರು ಲಿಂಬೆ ಹಣ್ಣು ಬಟ್ಲು ಮನೆಯಲ್ಲಿ ಉಂಟು, ನೀವೊಬ್ರೇ ಒಳಗ್ ಬನ್ನಿ ಒಳಗ್. ಹಾ ಹಾ
ಹಾ.
ಹಾ
ಅಯ್ಯೋ ಪಾ. ಹಾ
ಮುಂದೆ ಹಾ ಹಾ
ಮುಂದೆ ಆಯ್ತಲ್ಲ ಈಗ, ಆಯ್ತಲ್ಲ ಈಗ ಅವಕಾಶ ಮಾಡುವ.
ಏನು?
ನಿನ್ ತಲೆ ಸರಿಯಲ್ಲ, ಮುಹೂರ್ತ ಹತ್ರ ಬರ್ತಾ ಉಂಟು.
ಹಾ ಮುಹೂರ್ತ ಹತ್ರ ಬರ್ತಾ ಇದೆ, ಆದಷ್ಟು ಬೇಗ ಹುಡುಗಿಯನ್ನು ಕರೆತನ್ನಿ.
ಹಾ ಹುಡುಗಿ ಹುಡುಗಿ ಹಾ ಯಾರು ಹುಡುಗಿ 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 ಹುಡುಗಿ
ಶುಭವಾಗಿ ಯಾತೋತ ಶೀಘ್ರಾತಿ ಶೀಘ್ರವಾಗಿ ಮದುವೆ ಆಗ್ಬೇಕು.
ವಾ ಶೀಘ್ರ ಶೀಘ್ರತೆ ಶೀಘ್ರ.
ಹೌದು, ಆದಷ್ಟು ಬೇಗ.
ಹಾ ಅಷ್ಟೇ.
ಏ
ಹೂ ನಾನು ಹಾಕಿದ್ರೆ ಇರ್ಬಿಡಿ ಇರ್ಬಿಡಿ.
ಹಾ
ಸುಮೂರ್ತಿ ಸಾವಧಾನ, ಸುಲಕ್ಷ ಸಾವಧಾನ, ಮುಖ ನೋಡಿ ಮಾಲೆ ಹಾಕಿ ಆಶೀರ್ವಾದ ಮಾಡಿ. ಅಲ್ಲೇ ನೀವಲ್ಲೇ ಕೈ ಎತ್ತಿ ಕೈ ಎತ್ತಿ.
ಶುಭವಾಗ್ಲಿ, ನೂರು ಕಾಲ ಚೆನ್ನಾಗಿ. ಆ ಒಳ್ಳೆಯದಾಗಿ.
ಹಾ ಇದ ಇನ್ನು
ಪಂಕ್ತಿಯಲ್ಲಿ ಕೊಳ್ಳಿರಿಸಿ ತಾಂದಳುವ ದಾಕ್ಷಣಾದಿ, ಪಂಕ್ತಿಯಲ್ಲಿ ಕೊಳ್ಳಿರಿಸಿ ತಾಂದಳುವ ದಾಕ್ಷಣದಿ ಸಂತಸದಿ ಹಲದರನು ನಗುದ ಶಾಂತಿಯು ಶ್ರೀಗಂಧ ಮೌತರಿಸಿ ಪೂಸಿದನು ಎಂತ ಮೋಹ ಬಳಿಕ ಕುರುಮೂಪನೊಡನೆ. ಏ
ಎಂತ ತಿರ್ಸಿ ಬಿಸಾಡ್ದ್ಯಪ್ಪ, ಎಂತದ್ದು?
ಎಲ್ಲ ಎಲ್ಲ ವ್ಯವಸ್ಥೆ ಮಾಡ್ತಿದ್ದೆ.
ಎಲ್ಲವಾಯ್ತು ಅಂತಾದ್ರೆ ಮೊದಲಾಗಿ ಈಗ ಊಟ.
ಪಂಕ್ತಿ ಎಲ್ಲ ಕುತ್ಕೊಳಿಸ್ಬೇಕು, ಎಲ್ಲ ಕೂತ್ಕೊಳ್ಳಿ.
ಎಲ್ಲರೂ ಕೊಳ್ಳಿ.
ಪಂಕ್ತಿ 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 ಕೂತ್ಕೊಳ್ಳಿ.
ಏ
ನೀವೇ ಹೇಳಿ, ನೀವು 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 ಆಚೆ ಹೋಗಿ, ಆಚೆ ಆಚೆ, ಬೇಗ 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 ಚಲ. ಹಾ ಸರಿ ಆಯ್ತಲ್ಲ. ಹಾ ಏಯ್ ನಿನ್ ಗಂಡ ಎಲ್ಲಿ?
ಏನಾಯ್ತು?
ಅಲ್ಲಿದ್ದಾರೆ.
ಮತ್ತೆ ನೀನು ಆಯ್ತು ಕೂತ್ಕೊಳ್ತೀಯ? ಹೇಳಿದ್ದೆ ನೀನು ಗಂಡ. ಹಾ ನೀ ಹೇಳಿ ಮಾರ, ನೀವು ಆಚೆ ಹೋಗಿ ಮಾರ.
ಅಯ್ಯೋ, ಮೊದ್ಲೇ ಹೇಳ್ಬಾರ್ದಾ?
ಮದುಮಕ್ಕಳು ಒಟ್ಟು ಕೂತ್ಕೊಳ್ಬೇಕ್ರಿ, ಇವ್ರು ಆಚೆ ಎಂತ ಹೇಳಬಾರ್ದ ಕೇಳಿದ್ರೆ.
ಹಾ.
ಹಾ ಸರಿ ಆಯ್ತು. ಈಗ ಗಂಡ ಹೆಂಡ್ತಿ ಅಲ್ಲ ನೀ ಅಲ್ಲ ಮಾರ್ರೆ, ನೀವು ಹುಡುಗನ ಅಪ್ಪ ಅಲ್ವಾ?
ಮೊದಲನೇದು ತರವೇ ಆಯ್ತಲ್ಲ. ಹಾ, ಅಂದ್ರೆ ಎಲ್ಲಿ ಹೋಗ್ಬೇಕು?
ಇಲ್ಲ ಕೂತ್ರಿ ನೀವು ಹೇಳಬೇಡ.
ಹಾ,
ಹೌದು, ನೀ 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 ಹೇಳ್ಬೇಡ, ನೀ ನೀ ಕೂತು ನೀವು ಹೇಳಿ.
ಸರಿ ಆಯ್ತು, ಸರಿ ಆಯ್ತು. ಹ್ಮ್. ಏಯ್ ಮುದ್ಮಗಲ್ಲ ನೀನು, ತಲೆ ಸರಿ ಇಲ್ವಾ?
ಹಾ ಹೌದು,
ಇಲ್ಲಿ ಭಾಷೆ ಇಲ್ಲ ಮರ ನಿನಗೆ. ಹೆಣ್ಣೆಲ್ಲ ಬಿಟ್ಟು ಆ ಹೆಂಡತಿಯನ್ನ ನೀ ಯಾಕೆ ಬಂದೆ ಮತ್ತೆ?
ಅಲ್ಲಿದ್ದಾಳೆ.
ನಿಂಗೆ ಯಾರು ಸಿಕ್ಕೊಂಡಿದ್ದಾರ? ಹಾ ಹಾ ಹೇಳ. ಓಯ್ ಕಣ್ಣೆಂತ ಕೂತ್ಕೊಳ್ಳಿ ಮರ, ನೀವಂತ ಹಳೆ ಹೇಳ.
ಓಯ್, ಎಷ್ಟು ಬದಲಾವಣೆ ನಿಮ್ದು?
ಹಾ ಕೂತ್ಕೊಳ್ಳಿ. ಹಾ ಆಯ್ತಲ್ಲ ಆಯ್ತಲ್ಲ, ಸರಿ ಸರಿ ಆಯ್ತು.
ಒಂದು ಪ್ರಮಾಣ ಸರಿ ಆಯ್ತು ನೋಡು. ಹ?
ಈಗ ಅಯ್ಯಪ್ಪ.
ಹಾ
ಹಾ ಬರ್ ಬಡ್ಸಿ ಮರ ಎಂತ ದೂತ?
ದೂತ! ಎಂತದ ಎಂತದ?
ಅಲ್ಲ ಅಲ್ಲ, ಯಾರು ಬಡ್ಸುದೆ?
ಹ? ಯಾರು?
ಬಡ್ಸುದು ಯಾರು ಕೇಳಿ?
ಸಂಪೂರ್ಣ ಹೊಣೆಗಾರಿಕೆ ನಿನ್ನದ್ದು, ಬಡಿಸೋನು ನೀನೆ. ನಾ ಮತ್ತೆ ಯಾರು ಕರ್ಕೊಂಡು ಬರ್ಲಿಲ್ಲ, ಎಲ್ಲದಕ್ಕೂ ನೀನೆ.
ನಾನೇ ಬಡ್ಸುದ? ಅದಕ್ಕೆ ಆಚಾರ ಆಯ್ತು ಮಾರ್ರೆ ಇದೀಗ.
ಸರ್ವಕ್ಕೂ ಆ ಸರ್ವಕ್ಕೂ ನೀನೇ ಕಾರಣ ಅಲ್ಲ, ನೀನೇ.
ನಾನೇ ಕಾರಣವಾ? ಸರ್ವೇ ಸರ್ವೇರಿಗೂ ನಾನೇ ಕಾರಣ.
ಏ ಮೊದಲಾಗಿ ಬಾಳೆ ಎಲೆ ಬರ್ಲಿ.
ಹಾ ಬಾಳೆ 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 ಬಾಳೆ.
ಬಾವಂಗೆ.
ನನಗೆ ನೆನಪೇ ಇಲ್ಲ ಮರ್ರ, ಯಾವ ಕಡೆ ಇದ್ರು ಒಡ್ಡಿಲ್ಲ, ಭೂತಕ್ಕೊಂದು ಇಡ್ಲೇಬೇಕು. ಹ್ಮ್ ಮತ್ತೆ ಹತ್ರ ಆಗಲೇ ಸರಿ ಕಣೆ.
ಬಾವಂಗೆ ಅವ್ರು ದೊಡ್ಡ,
ಹಾ ಅವ್ರಿಗೆ ಉಂಟೆ.
ಏ
ಅವ್ರು ದೊಡ್ಡದು ಕೊಡಿ ಅವರಿಗೆ, ಅವ್ರು ಸ್ವಲ್ಪ ದೊಡ್ಡದು ಕೊಡಿ.
ಹಾ ಎಂತಾಯ್ತು?
ಹರ್ದೇವ್.
ಹೊರದು ಆಯ್ತಾ? ಹ್ಮ್ ಹ್ಮ್.
ಏ
ಅಲ್ಲ ಹೊರದು ಹದ್ದಿದ್ದು ಮತ್ತೆ ನಾನು ಹೌದು ಮರ್ರ, ಅದನ್ನೇ ಹರ್ಕೊಟ್ಟೆ.
ಆ ಬುದ್ಧಿ ಬಂತು.
ಮತ್ತೆ ಈಗ ನೀರು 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 ತಡೆ ಒಂದು ಹಾಕ್ದೆ ಹಾಗೆ.
ಏ ನೀರ್ ತಗೋಬಾ ತಂದ್ಯಾ?
ಹ್ಮ್ ಹಾಕ್ದೆ, ನೀರು ಹಾಕ್ದೆ.
ಆ ಏ ಬಾಳೆಯನ್ನ ತೊಳಿಯ.
ಹಾ ಹಾ ಹಾ
ಏ ಎಂತ ಮಾಡ್ತಿದ್ಯಾ?
ಎಂತದ
ನೀರು ಹಾಕ್ದೆ ಕೇಳಿದ್ರ ಹಾಕ್ದೆ ಅಂದೆ, ಬಾಳೆ ತುಳಿ ಅಂದ್ರಲ್ಲ,
ಹಾ ತುಳಿ ಅಲ್ವಾ, ಬಾಳೆಯನ್ನ ತೊಳೆ ಅಂತ ಹೇಳಿದ್ದು.
ತೊಳೆ ನಂಗೆ ತುಳಿ ಅಂದಂಗಾಯ್ತ.
ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹೆಣಿಗೆಗಳ, ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಹೆಣಿಗೆಗಳು, ತುಪ್ಪಗಳ ಗುಣಗಳನ್ನು ಒಪ್ಪದಿಂದೊಪ್ಪೊಪ್ಪ ತಪ್ಪದೆ ತಿನ್ನುತ್ತಲೀ ಚಪ್ಪರಿಸಿ ನಾಲಿಗೆಯ ನಲಿಯುತ್ತಿರಲು. ಆ
ದೂತ ಎಲ್ಲ ಬಾಳೆ ತೊಳೆದಾಯ್ತಾ?
ಓ ಹೌದಾ?
ತಲೆಗುಪ್ಪು.
ತಲೆಗು
ಏ ಎಲ್ಲ ಎಲ್ಲ
ಎಂತದ?
ಹಾ ತಲೆಗು ತಲೆಗುಪ್ಪು ಅಂದ್ರಲ್ಲ,
ಬಾಳೆಯ ತಲೆಗೆ ಉಪ್ಪು.
ಬಾಳೆ ತಲೆಗೆ ಹೇಳ್ರಿ ನೀವು, ತಲೆಗೆ ಉಪ್ಪು ಅಂದ್ರೆ ಹೆಂಗೆ ಗೊತ್ತುಂಟು? ತಲೆಗೊಪ್ಪ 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 ಒಬ್ಬ
ಉಪ್ಪಾಯ್ತಾ?
ಮಸಾಲೆ ಪಪ್ಪ ಹಾಕ, ಮಸಾಲೆ ಪಪ್ಪ ಹಾಕ.
ಹಾ ಹಾ ಮಾಡ ಅಷ್ಟು ಉಪ್ಪ ಗೊತ್ತಿಲ್ಲ, ನಾವು ಹಿಡಿತೀರಿ ಉಪ್ಪು ನಿನಗೆ.
ಏ ಬೆನ್ನಿಗೆ ಉಪ್ಪಿನಕಾಯಿ.
ಹಾ ಬೆಣ್ಣೆ ಉಪ್ಪಿನಕಾಯ ಉಪ್ಪಿನಕಾಯಿ.
ಏ
ಉರಿ ಉರಿ ಉರಿ
ಅಯ್ಯೋ, ಉರಿ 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 ಉರಿ.
ಎಂತ
ಯಾವ್ದಾ?
ಬೆನ್ನಿಗೆ ಉಪ್ಪಿನಕಾಯಿ ಅಂದ್ರಲ್ಲ,
ಉಪ್ಪಿನ ಬೆನ್ನಿಗೆ ಉಪ್ಪಿನಕಾಯಿ.
ಉಪ್ಪಿನ ಬೆನ್ನಿಗೆ ಅಂತ ಹೇಳಿ ನೀವು. ಬೆನ್ನಿಗೆ ಉಪ್ಪಿನಕಾಯಿ ಅಂದ್ರೆ ಅವ್ರು ಬೆನ್ನಿಗೆ ಹಾಕಿದ ಉರಿತಂತೆ.
ಮತ್ತೆ
ಹ್ಮ್ ಎಂತ ಉಪ್ಪಿನಕಾಯಿ ತಾಳೆ ಅಂತ ಬರ ಎಂತದ್ದು ಒಂದು. ಹಾ ಇರ್ಲಿ ಹಾ ಇರ್ಲಿ.
ಕಮ್ಮಿ ಆಯ್ತಾನ? ಏ ಏ ಹಪ್ಪಳ ಸಂಡಿಗೆ
ಹಾ ಹೇಳಿ ತನ್ನಿ ಮಾರ ಹಪ್ಪಳ ಅಲ್ಲ, ನೀವು ಸುಮ್ಮನೆ ಮಾರ, ನೀವು ಮೊದಲು ಇಲ್ಲಿ ಬಳಸ್ಕಂತೆ. ಮನೆಗೆ ಏನಿಲ್ಲ ರಗಳೆ ಕಾಣಿತ ಹೊರಗೆ. ಹಾ ಈಗ ಹಪ್ಪಳ ಹಪ್ಪಳ ಆಯ್ತಾ, ಈಗ ಅನ್ನ
ಹಪ್ಪಳ ಬರ್ಲಿ. ಅನ್ನ ಅನ್ನ
ಅನ್ನ ಅನ್ನ ಹಾ.
ಅನ್ನ ಅನ್ನ.
ಎಂತದ?
ಹ್ಮ್
ಆ ಆ ಆ
ಹ್ಮ್
ಬೆಂದಿತ್ತನ?
ಹ್ಮ್
ಆ ಇಲ್ಲ, ನಂಗೆ ಕೊಚ್ಚಿಗೆ ಅನ್ನ ಬೇಡ, ನಂಗೆ ಬೆಣ್ತಕ್ಕೆ ಅನ್ನ ಬೇಕು.
ಹ್ಮ್ ಹ್ಮ್ ಹಂಗ ಹ್ಮ್ ಅನ್ನ ಅನ್ನ ಹಂಗ ಹ್ಮ್ ಹ್ಮ್ ಓಹ
ಬೇಡ.
ಬಾವ ಬಾವಂಗ
ಒಂದು ಬಾಳೆ ಬಿಟ್ಟೆ ಬರ ನಾನು. ಈಗ ಸಾರಲ್ಲ,
ಏ ಇಲ್ಲ, ಹಾಕ್ಲಿಲ್ಲ.
ಬೂತ್ಗೆ ಹಾಕಿಲ್ಲ ಮರ್ರೆ. ಇದು ಇನ್ನೊಂದು ಬೇಕಿತ್ತು ಮರ್ರೆ, ದೊಂದಿ.
ಯಾವ್ದು? ಸಾರು.
ಸಾರು ಸಾರು.
Sir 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 sir
ಆ ಆ ಆ ಎಂತಾಯ್ತಾ?
sir sir ಓ ಬಾಯ್, ಅಡುಗೆ ಮಾಡಿದ್ದು ಯಾರು ಮಾರ್ರೆ?
ಹ?
ಉಪ್ಪು ಅಲ್ಲ, ಉಪ್ಪೇ ಹಾಕಿಲ್ಲ, ಉಪ್ಪೇ ಹಾಕಿಲ್ಲ,
ರವಿ ಭಟ್ರ. ಹ? ಅಯ್ಯೋ, ಉಪ್ ಉಪ್ಪಾಗ್ಲಿಲ್ವಾ?
ಉಪ್ಪು ಆಗ್ಲೇ ಇಲ್ಲ.
ಹಾಗಿದ್ರೆ ಉಪ್ಪಾಕಿ
ಎಂತ ರಗಳೆ ಮಾರ್ರೆ.
ಹಾ
ಸರಿ ತಿರುಗ್ಸ.
ಹ್ಮ್
ಯಾವ್ದಾ? ಹೌದಾ?
ಎಂತ ಮಾರ, ಛೇ,
ಎಂತ ಆಯ್ತಾ?
ಹ?
ಉಪ್ಪೇ ಆಗುದಿಲ್ಲ ಮರ, ಎಂತ ಕತೆ ಇದು?
ಯಾವ್ದು ಹಾಕದೆ ನೀನು?
ಛೇ,
ಹ? ಕಡಿಮೆ ಆಯ್ತಾನ?
ಕೈಗೆ ಹಾಕಳ, ಕೈಗೆ ಹಾಕಳ.
ಆ ಓಹ್, ನಾ ಕೈಗೆ ಹಾಕಿಲ್ಲಲ್ಲ, ಏನ್ ದೇವ್ರೆ,
ಅದೇ
ನಾನು ನೋಡ್ಲಿಲ್ಲಲ್ಲ.
ನಾವು ನೀವು ನೋಡ್ಲ,
ಹ?
ಬೊಜ್ಜ ಐತಿ ಈಗ.
ಎಂತಾಯ್ತಾ?
ಉಪ್ಪು ಹೆಚ್ಚಾಯ್ತು.
ನೀರು ಹಾಕು. ಹ? ಎಂತಾಯ್ತು?
ಚಪ್ಪಿ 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 ಚಪ್ಪಿ.
ಎಸ
ಹೋಯ್, ಉಪ್ಪು ಆಗುದಿಲ್ಲ ಮರ, ಉಪ್ಪೇ ಆಗುದಿಲ್ಲ.
ಹ?
ಸರಿ,
ಹ?
ಅಲ್ಲಿ ನೋಡಿ, ಅಲ್ಲ ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಯಾರು ಬಂದ್ರು? ಹಾ
ಆಹಾ, ಎಂತ ಉಪ್ಪರ!
ಏ ಅದು ನಂಚ್ಕೊಂಡಿ ಅಲ್ಲ.
ಅಲ್ಲ, ಸಮಸ್ಯೆ ಅಲ್ಲ, ನಂದೇ ಅಲ್ಲ, ನಂದೇ ಅಲ್ಲ.
ಅದಕ್ಕೆ ನೀವು ನೋಡಿ.
ತಿರ್ಸಿ ಹಾಕಿ, ತಿರ್ಸಿ ಹಾಕಿ,
ಹಾ ತಿರ್ಸ ತಿರ್ಸ ತಿರ್ಸ್ಲಿಕ್ಕೆ ಹೋಳಿಲ್ಲ, ಹಾರು ಮರ ಅದ.
ತಿರ್ಸಾಕಿ.
ಒಬ್ಬ ಸಾರ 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 ಎಂತ ಹಾ
ಆ ನಿಲ್ಸೆ. ಎಣ್ಣೆ ಎಣ್ಣೆ
ಎಷ್ಟೊತ್ತಿಗೆ ಎಣ್ಣೆ ಕಂಡ್ರೆ ಬಡ್ದು ಬಿಡುವೆ.
ಅಲ್ಲ,
ಎಲ್ಲ ಅಂಗಡಿ ಬಾಗಿಲು ಹಾಕಿ ಆಯ್ತಲ್ಲ.
ತೆಂಗಿನ ಎಣ್ಣೆ ಅನ್ನಕ್ಕೆ.
ಅದು ಮೊದಲೇ ಎಣ್ಣೆ ತೆಂಗಿನ ಎಣ್ಣೆ ಹಾಕಿ ಅನ್ನ ಮಾಡುದು ನಾವು. ಅದು ಅನ್ನ ಮಾಡುವಾಗಲೇ.
ಹೌದಾ?
ಹಾ
ಏ ಬೇಗ ಬೇಗ ಒಂದಾದ್ಮೇಲೆ ಒಂದು ಬರ್ಲಿ.
ಇದೆಂತ ಕತೆ ಒಡೆಯ
ಅಯ್ಯಬ್ಬಾ,
ಒಡೆಯ,
ಆಯಾಸ ಆಯ್ತು.
ಇವ್ರ ಮನುಷ್ಯರಯ್ಯ.
ಅಕ್ಕ ಏನು?
ನಂಗೆ ಅನುಮಾನ, ಏನ್ ತಿಂದ್ರು ಮಾರ್ರ, ಏನ್ ತಿಂದ್ರು?
ಹಾ
ಎಷ್ಟು ಭಕ್ಷ್ಯಗಳು ಉಂಟು ಎಲ್ಲ ತಂದು ಬಡಿಸಿದೆ, ಎಲ್ಲ ತಿಂದ್ರು.
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹಾ
ಮತ್ತು ಒಬ್ಬ ಆಗ್ತಾ ಇದ್ದಾರೆ, ಸಾಕಾಗಿಲ್ಲ ಅಂತೇಳಿ ಉಗ್ರಾಣಕ್ಕೆ ಹೋಗಿ ನೋಡ್ತೆ, ಹಸಿ ಅಕ್ಕಿ ಇತ್ತು, ತರಕಾರಿ ಇತ್ತು, ತಂದು ತಂದು ಹಾಕಿದೆ.
ಹಾ
ಗುಳುಮ್ ಗುಳುಮ್ ನುಂಗಿದ್ರು.
ಹೌದೇನಾ?
ಮತ್ತೆ ಒಬ್ಬ ಹಾಕಿದ ಅನ್ನ ಅಂತೇಳಿ, ಎಲ್ಲಿ ಉಂಟು ಅನ್ನ ನೋಡ್ತೆ, ಎರಡು ಹೆಗ್ಗಣ ಓಡಾಡ್ತಿತ್ತು.
ಹಾ ಇಲ್ಲಿ ಇಲ್ವಾ? ಹಾ ಹೆಗ್ಗಣ ಹಾ ಯಾರು?
ಹೆಗ್ಗಣ ಹೊಡ್ಕೆ ಬಂದೆ, ತಂದು ಹಾಕಿದೆ, ಗುಳುಮ್ಮ ನುಂಗ್ದೆ ಇವ ನಿಮ್ಮ ಅಳಿಯ.
ಲಕ್ಷ
ಎಂತ ಅನ್ಸ್ಕೊಂಡೆ, ಗುಳ ಹೆಗ್ಗು ಹೆಗ್ಗಣ ಗುಳುಮ್ಮ ನುಂಗ್ದಪ್ಪ ಅಂತ.
ನೀವೊಂದು ಬೀಳಲಿಲ್ಲ ಪುಣ್ಯಾತ್ಮ.
ಯಾ ದೇವ್ರೆ ಒಡೆಯ, ಮದುವೆ ಅಂತ ಆಯ್ತು.
ಏ ದೂತ, ಏನೇ ಆಗಲಿ ವ್ಯವಸ್ಥಿತವಾಗಿ ಮದುವೆ ಆಯಿತು.
ಹೌದೌದು,
ಊಟ ಉಪಚಾರ ವ್ಯವಸ್ಥೆ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಿದೆ, ಸಂತೋಷದಿಂದ ಹೋಗಿದ್ದಾರೆ.
ಅಲ್ಲಿಂದ ಅಲ್ಲಿಗೆ ಆಯ್ತು.
ಏಯ್, ಮದುವೆಯಲ್ಲಿ ಓಡಾಡಿ ಬಹಳ ಆಯಾಸ ಆಗಿದೆ ನನಗೆ.
ವಾ, ನಾನು ನಿಮಗೆ ನೀವು ಹೋರಾಟ ಮಾಡೋದಲ್ಲ.
ಹೌದು, ಒಂದು ನಾಲ್ಕು ದಿವಸ ನಂಗೆ ವಿಶ್ರಾಂತಿ ಬೇಕು.
ಹಾಂ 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 ಅಟ್ಲ ನಾಲ್ಕು ದಿವಸಕ್ಕೆ ಎಷ್ಟು ಬೇಕಾ ಅಷ್ಟು ತಂದು ಇಟ್ಟಿದ್ದೆಲ್ಲ.
ಮಧ್ಯದಲ್ಲಿ ನಾನು ಎಬ್ಬಿಸಬಾರ್ದು. ಹಾ ಸರಿ,
ಕೋಣೆಯಿಂದ ಹೊರಗೆ ಬರೋದೇ ಬೇಡ ನೀವು.
ನಾಲ್ಕು ದಿವಸ ಮಧ್ಯ ಮಧ್ಯದಲ್ಲಿ ಹಾ ಜಾಗ್ರತೆ, ನಿನ್ನ ಕೆಲಸ ಮುಗಿಲಿಲ್ಲ.
ಇಲ್ಲ ಅಯ್ಯ, ಮಧ್ಯೆ ಎಬ್ಬಿಸೋದೇ ಇಲ್ಲ ನಾನು, ನೀವು ಮಧ್ಯದಲ್ಲೇ ಇರಿ. ಅಲ್ಲಿಲ್ಲ ಮತ್ತೆ
ಇದಿಷ್ಟು ಸ್ವಚ್ಛ ಮಾಡುವ ಹೊಣೆಗಾರಿಕ್ಕೂ ನಿನ್ನದ್ದೇ.
ಅಂದಯ್ಯ.
ಮತ್ತೆ ಯಾರು?
ಹ್ಞೂ ಅಲ್ಲ ಮಾರ್ರೆ, ನಮ್ಮ ಗ್ರಾಚಾರ ಮಾರ ಹೋರಾಟ ಮಾಡಿದ್ ನಾನು ಮಾರ್ರ, ಆಯಾಸ ಆತ ಅವ್ರಿಗಂತೆ.
ಹ್ಮ್ ಹೌದಲ್ಲ ಮಾರ್ರೆ, ಹೌದು ಮಾರ್ರೆ,
ಹೋಯ್ ಎಂತ ಗ್ರಾಚಾರ ಮಾರ್ರ.
ಮಾರ್ರೆ ಇದು ಹೌದು ಮಾರ್ರೆ.
ಹೌದು ಮಾರ್ರ. ಓ ಹಣ ಅಂತ ಕಾಣ ಮನೆ ತಗೊಂಡು ಹೋಗ್ಬೇಡ ಅವ್ರಿಗೆ ಕೂಡ. ಓಯ್, ತೆಗಿಬೇಕಲ್ಲ ಮರ್ರ ಈಗ.
ಹಾ, ಅದು ಎಲೆ ಎಲ್ಲ ತೆಗೀರಿ.
ಎಲೆ ತೆಗಿ. ನಮ್ಮ ಹಣೆ ಬರ ನೋಡಿ, ನಾವೇ ಬಳಸ್ಕೊಂಡು ನಾವೇ ತಕೊಂಡು ಇದು ಬೇಕಾ ಮಾರ?
ಹಾ, ಇಲ್ಲಿ ಇಲ್ಲಿತ್ತು ಮಾರ್ರೆ.
ಓ, ಬೂತ್ ಗಿದ್ರೆ ಹಾಗೆ ಉಂಟು ಮಾರ್ರೆ.
ಹಾ ಹ್ಮ್
ದೇವ್ರೆ, ಬೂತು ತಿನ್ನೇ ಇಲ್ಲ. ಹಾ ಓಯ್, ಗೋಮಯ ಹಾಕ್ಬೇಕಲ್ಲ ಮಾರ್ರೆ.
ಹ್ಮ್ ಕಾಣಿ ಯಾವ್ದು ಹಾಕ್ತೀರಿ ಅಂದ್ರೆ
ಅದೇ ಹಾಕ್ಬೇಕು, ಮತ್ತೆ ಅದು ಹಾಕುದು. ಗೋಮಯ ಎಲ್ಲಿ ಇತ್ತೀಗ?
ಅದೇ ಇದ್ರೆ ಅದೇ ಹಾಕಿ.
ಗೋಮಯ ಎಲ್ಲಿ ಇಟ್ಟಿದ್ನಪ್ಪ ಅವಾಗ?
ಇಲ್ಲಿ ಇಲ್ಲಿ ಅಲ್ಲಿ.
ಹೌದು ಮರ, ಇಲ್ಲಿ ಇತ್ತಲ್ಲ ರಾಶಿ. ಓಯ್, ಗೋಮಯ ಹೌದಾ ಮಾರ್ರೆ? ಇದು ಕೆಟ್ಟ ವಾಸನೆ, ಕೆಟ್ಟ ವಾಸನೆ ಬರ್ತಾ ಉಂಟು.
ಯಾಕದು ಹಾಗಾಯ್ತು?
ಗೋಮಯ ಗೋಮಯವೇ.
ಹಾ,
ಇದು ಹಳ್ಳಿ ಜನದ ಸಂಗಣಿ ಅಲ್ಲ.
ಮತ್ತೆ ಹಾ, ಹೌದೌದು.
ಈ ಪೇಟೆ ಜನ ಇಲ್ವಾ, ದೊಡ್ಡ ಜಾತಿ, ಅದು ಕಸಕಡ್ಡಿ ತಿನ್ನುವುದಲ್ವ ಮಾರ್ರೆ, ಜಾತಿ ವಾಸನೆ.
ಹ್ಮ್ ಅಲ್ಲ.
ಏನೇ ಇರಲಿ, ಬಿಸಾಡುವಾಗಿಲ್ಲ. ಗೋಮಯ ಅಲ್ವಾ, ಹಾಕುವ.
ಇತ್ತಲ.